ಕೇಳು,
ಚೆನ್ನಾಗಿ ಹೇಳು.
ಸ್ಥಿತಿ ಪಾಲನ ಸತಿ ನೀನು, ಮಹಾರೂಪವತೆ ಮತಿಯುತೆ ನೀನು. ಸ್ಥಿತಿ ಪಾಲನ ಸತಿ ನೀನು. ಎಳೆ ಸುಂದರಿ, ಚೆನ್ನಾಗಿ ಕೇಳು. ಸ್ಥಿತಿ ಪಾಲನ ಸತಿ ನೀನು, ಮಹಾರೂಪವತೆ ಮತಿಯುತೆ ನೀನು. ಕೇಳು ವಿಷಯವನ್ನು ತಿಳಿಸಿ ಹೇಳುವೆನು, ಕೇಳು ವಿಷಯವನ್ನು ತಿಳಿಸಿ ಹೇಳುವೆನು. ಎನಗೂ ಕಾಡಿದ ಪರಿಯನು. ಸ್ಥಿತಿ ಪಾಲನ ಸತಿ ನೀನು, ಮಹಾರೂಪವತೆ ಮತಿಯುತೆ ನೀನು. ವಿಧಿಯ ಕೋಪ ಕೊಡುವಂತ ಶಾಪ, ಜೀವನ ಕೊನೆತನ ತಾಪ. ವಿಧಿಯ ಕೋಪ ಕೊಡುವಂತ ಶಾಪ, ಕೊನೆತನ ತಾಪ ತಾಪ. ರುದ್ರ ಭೂಮಿಯಲ್ಲೇ ಈಶ ವಾಸಿಸಿದ, ರುದ್ರ ಭೂಮಿಯಲ್ಲೇ ಈಶ ವಾಸಿಸಿದ, ಕರ್ಮ ಫಲವ ಬೋಧಿಸಿದ. ಸ್ಥಿತಿ ಪಾಲನ ಸತಿ ನೀನು, ಮಹಾರೂಪವತೆ ಮತಿಯುತೆ ನೀನು. ಸ್ಥಿತಿ ಪಾಲನ ಸತಿ ನೀನು. ಸಾಗರನ ಸುತೆ ಎನಗೆ ಗೊತ್ತಿದೆ ನಿನ್ನ ಮನದ ವ್ಯಥೆ.
ಕಾಂತ,
ನಿನ್ನ ತಮ್ಮನಾದ ಜಲಂಧರನ ವಧೆ ಮಾಡಿಸಿದೆ ಎಂದು ನುಡಿದೆಯಲ್ಲ, ಆದರ ವಿಧಿ ಮಹಿಮೆ ಬಲ್ಲವರಾರು? ಸರ್ವಾಂತರ್ಗತನಾದ ಎನ್ನಂತವನಿಗೆ ವಿಧಿಕಾಟ ಬಿಟ್ಟಿಲ್ಲ. ಅದು ಹೇಗೆಂದರೆ, ದಾನವ ಗುರುಗಳಾದ ಶುಕ್ರಾಚಾರ್ಯರು ಜಗತ್ ಕಲ್ಯಾಣ ಕಾರ್ಯಾರ್ಥಕ್ಕೆ ನೀನು ದುಷ್ಟ ಶಿಕ್ಷಣಾರ್ಥವಾಗಿ ಭೂಲೋಕದ ಜನ್ಮ ತಾಳೆಂದು ಶಾಪವನ್ನು ಕೊಟ್ಟಿರುವರ ಸತಿ, ಯಾರಿಗೆ ತಿಳಿಯದೆ ಅಂತರಂಗದ ಸಂಗತಿ?
ಅದು ಹೇಗೆ? ಹೃದಯೇಶ್ವರ, ಆ ವಿಧಿ ಕಾಡಾಟವು ನಿನಗೂ ಬಿಡಲಿಲ್ಲವೇ?
ಹೃದಯೇಶ್ವರಿ, ಯಾರನ್ನು ಬಿಟ್ಟಿಲ್ಲ ಕಾಂತೆ.
ನಿನಗೂ ಕಾಡಿತೆ ವಿಧಿ ಕಾಟ, ನಿನ್ನ ಮನಸ್ಸಿಗೂ ಒದಗಿತೆ ಪೇಚಾಟ. ಪ್ರಾಣೇಶ್ವರ, ಚೆನ್ನಾಗಿ
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ನಿನಗೂ ಕಾಡಿತೆ ವಿಧಿ ಕಾಟ, ನಿನ್ನ ಮನಸ್ಸಿಗೂ ಒದಗಿತೆ ಪೇಚಾಟ. ಹರಿಹರ ಬ್ರಹ್ಮರೇ ನೀವು ಭಯಪಟ್ಟರೆ, ಹರಿಹರ ಬ್ರಹ್ಮರೇ ನೀವು ಭಯಪಟ್ಟರೆ, ನಿನ್ನ ನಂಬಿದ ಭಕ್ತರಿಗೆ ಯಾರಾಸರೆ, ನಿನ್ನ ನಂಬಿದ ಭಕ್ತರಿಗೆ ಯಾರಾಸರೆ. ಜಗದೊಡೆಯ ಜಗನ್ನಾಥ, ನೀ ಹೇಳುವ ಮಾತೆ ಅತಿ ಅದ್ಭುತ, ನೀ ಹೇಳುವ ಮಾತೆ ಅತಿ ಅದ್ಭುತ. ಪ್ರಿಯ, ನೀನೇ ಈ ರೀತಿ ಮಾತನಾಡಿದರೆ ನಿನ್ನನ್ನು ನಂಬಿದ ಭಕ್ತರ ಗತಿ ಏನು?
ಪ್ರಿಯೆ,
ಪ್ರಿಯ, ಭಕ್ತರಿಗೆ ಮಾಡಬೇಡ ಅನ್ಯಾಯ.
ರಮಣಿ, ಹಾಗಾದ್ರೆ ಮತ್ತೆ ಹೇಳೋಣ ಕೇಳು.
ಚೆನ್ನಾಗಿ ಹೇಳು.
ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ, ಆನಂದ ಬಹು ಚಂದ ಸುಖಭೋಗದಿಂದ. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ, ಆನಂದ ಬಹು ಚಂದ ಸುಖಭೋಗದಿಂದ. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಮಾಯಾದ ಬಲೆಯನ್ನು ಬೇಸೆ ನಿಮ್ಮಂತೆ ಪುರುಷರ ಕುಣಿಸೆ, ಮಾಯಾದ ಬಲೆಯನ್ನು ಬೇಸೆ ನಿಮ್ಮಂತೆ ಪುರುಷರ ಕುಣಿಸೆ, ಮುಖದಿತರ ಕೊಚ್ಚಿ ಹೋಗೋ ನರ, ಮುಖದಿತರ ಕೊಚ್ಚಿ ಹೋಗೋ ನರ, ನಿಮ್ಮ ಬಳಿಗೆ ಸೆಳೆದಿರಿ ನಾನಾದರ, ನಿಮ್ಮ ಬಳಿಗೆ ಸೆಳೆದಿರಿ ನಾನಾದರ. ಹೆಣ್ಣು ಒಲಿದಾಗ ಸವಿ ಮಾತು ಚಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ, ಕಣ್ಣು ಬಿಡುವಾಗ ಮುಖವೆಲ್ಲ ಅಂದ. ಅಹೇ ಹೃದಯೇಶ್ವರಿ, ಎನ್ನ ಪ್ರೇಮದ ಮನೋಹರಿ,
ಸ್ತ್ರೀಯರು ಏನು
ಸ್ತ್ರೀಯರು ಏನು ಮಾತನಾಡಿದರು ಚಂದ, ಅದು ಜಗತ್ತಿಗೆ ಆನಂದ. ಜಗವೇ ಹುಟ್ಟಿರುವುದು ಜಗದಾದಿ ದೇವತೆಯಿಂದ. ಅಹೇ ರಮಣಿ, ಆದರೆ ಸ್ತ್ರೀಯರು ಮೊದಲು ಪುರುಷರ ಹೃದಯವನ್ನು ತಮ್ಮ ಮೋಹಾಂಕುರದಿಂದ ಉಲ್ಕಡ್ಡಿಯಂತೆ ಕೊಚ್ಚಿಕೊಂಡು ನಿಮ್ಮ ಬಳಿಗೆ ಸೆಳೆದುಕೊಳ್ಳುವಿರಿ.
ಪ್ರಿಯ,
ಆ ಸಮಯಗಳಲ್ಲಿ ಆಯಾ ವಿಚಾರಗಳಿಗೋಸ್ಕರ ಸಂದರ್ಭಕ್ಕನುಸರಿಸಿ ಮಾಡಬೇಕಾದ ಕಾರ್ಯಗಳನ್ನು ನೆರವೇರಿಸಿಕೊಂಡು ಕಡೆಗೆ ಬಲಹೀನ ನಮ್ಮಂತೆ ತಳ್ಳಿಬಿಡುವಿರಿ. ಇದು ಶ್ರೀ ಧರ್ಮ ಪದ್ಧತಿ ಸತಿ, ಅದಕ್ಕನುಸರಿಸಿ ನೀನು ಸಹ ಮಾತನಾಡುತ್ತೀಯ. ಪ್ರಾಣೇಶ್ವರಿ,
ಸ್ತ್ರೀಯರು ಪುರುಷರ ಮನಸ್ಸನ್ನು ಸೂರೆಗೊಳ್ಳುವರೆಂದು ಹೇಳಿದೆಯಲ್ಲ,
ಹೌದು ಕಾಂತೆ,
ನೀನೇಕೆ ಮೋಹಿನಿಯ ರೂಪವನ್ನು ತಾಳಿ ಆ ಭಸ್ಮಸುರನನ್ನು ನಾಶ ಮಾಡಿದೆ?
ಭಕ್ತರ ರಕ್ಷಣೆಗಾಗಿ ಸುಂದರಿ.
ಸ್ತ್ರೀ ರೂಪದಿಂದಲ್ಲವೇ?
ಹೌದು ರಮಣಿ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು, ಹೆಣ್ಣಿನಂದ ಚಂದ ನೋಡಿ ಅಂಗ ಸಂಗ ಸುಖವ ಬೇಡಿ. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಪ್ರಿಯ, ಚೆನ್ನಾಗಿ ಕೇಳು.
ಪ್ರಿಯೆ, ಚೆನ್ನಾಗಿ ಹೇಳು.
ನೀನು ಮೋಹಿನಿಯಾದೆ ಭರತನಾಟ್ಯವಗೈದೆ, ಮೋಸದಿಂದ ಭಸ್ಮಸುರನ ನಾಶ ಮಾಡಿದೆ. ಪ್ರಾಣೇಶ್ವರ, ಚೆನ್ನಾಗಿ ಕೇಳು.
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ನೀನು ಮೋಹಿನಿಯಾದೆ ಭರತನಾಟ್ಯವಗೈದೆ, ಮೋಸದಿಂದ ಭಸ್ಮಸುರನ ನಾಶ ಮಾಡಿದೆ. ಸೀರೆಯನ್ನುಟ್ಟೆ ಹಣೆಗೆ ಕುಂಕುಮವಿಟ್ಟೆ. ಪ್ರಿಯ, ಚೆನ್ನಾಗಿ ಕೇಳು.
ಪ್ರಿಯೆ, ಚೆನ್ನಾಗಿ ಹೇಳು.
ಸೀರೆಯನ್ನುಟ್ಟೆ ಹಣೆಗೆ ಕುಂಕುಮವಿಟ್ಟೆ, ಕುಣಿತ ಕುಣಿತ ಮುಡಿಯಲಿ ಮಸ್ತಕವಿಟ್ಟೆ. ಪ್ರಾಣೇಶ್ವರ, ಚೆನ್ನಾಗಿ ಕೇಳು.
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ಕುಣಿತ ಕುಣಿತ ಮುಡಿಯಲಿ ಮಸ್ತಕವಿಟ್ಟೆ, ನಿಮ್ಮಂತ ಗಂಡಸರೇ ಈ ರೀತಿ ಮಾಡಿದರೆ. ಪ್ರಾಣೇಶ್ವರ, ಚೆನ್ನಾಗಿ ಕೇಳು.
ಪ್ರಾಣೇಶ್ವರಿ, ಚೆನ್ನಾಗಿ ಹೇಳು.
ನಿಮ್ಮಂತ ಗಂಡಸರೇ ಈ ರೀತಿ ಮಾಡಿದರೆ, ನಂಬಲಾರೆ ನೀನು ಹೆಣ್ಣನ್ನು ಜರಿದರೆ, ನಂಬಲಾರೆ ನೀನು ಹೆಣ್ಣನ್ನು ಜರಿದರೆ. ಸ್ತ್ರೀಯರ ಕಾಡುವರು ಪುರುಷರು ಮಹಾಚತುರರು. ಪ್ರಿಯ, ಸ್ತ್ರೀಯರು ಪುರುಷರ ಮನಸ್ಸನ್ನು ಸೂರೆಗೊಳ್ಳುವರೆಂದು ಹೇಳಿದೆಯಲ್ಲ, ನೀನೇಕೆ ಮೋಹಿನಿಯ ರೂಪವನ್ನು ತಾಳಿ ಆ ಭಸ್ಮಾಸುರನನ್ನು ನಾಶ ಮಾಡಿದೆ?
ಪ್ರಿಯೆ, ಹೌದು ರಮಣಿ, ಭಕ್ತರನ್ನು ರಕ್ಷಣೆ ಮಾಡುವ ಕಾಂತೆ.
ಸ್ತ್ರೀ ರೂಪದಿಂದಲ್ಲವೇ?
ಹೌದು ರಮಣಿ.
ಅಂದ ಬಳಿಕ ಸ್ತ್ರೀಯರನ್ನು ಜರಿಯುವುದೇತಕ್ಕೆ?
ಅದ್ಯಾಕೆ ಸುಂದರಿ?
ವೈಕುಂಠವಾಸ ನಿನ್ನಲ್ಲಿರುವುದು ಮಹಾ ಮೋಸ.
ಹಾಗಾದರೆ ಮತ್ತೆ ಹೇಳುವನು ಕೇಳು ರಮಣಿ. ಶರದಿಯ ಸುತೆ ಕೇಳೋ ಹೃದಯ ದೇವತೆ, ಶರದಿಯ ಸುತೆ ಕೇಳೋ ಹೃದಯ ದೇವತೆ, ಭಕ್ತರನ್ನು ಕೈ ಭಕ್ತರನ್ನು ಭಕ್ತರನ್ನು ಕಾಯುವ ಘನತೆ, ಭಕ್ತರನ್ನು ಕಾಯುವ ಘನತೆ ಎನ್ನ ಬಾಧ್ಯತೆ. ಶರದಿಯ ಸುತೆ ಕೇಳೋ ಹೃದಯ ದೇವತೆ. ಶಿವನ ವರದಿ ಭಸ್ಮಾಸುರನ ಹುರಿಯ ಅಸ್ತ ಪಡಕೊಂಡವನು. ಶಿವನ ವರದಿ ಭಸ್ಮಾಸುರನ ಹುರಿಯ ಅಸ್ತ ಪಡಕೊಂಡವನ, ತನ್ನ ಹಸ್ತದಿಂದಲೇ ತಾನ, ತನ್ನ ಹಸ್ತದಿಂದಲೇ ತಾನ ಮರಣವಾದನ. ಶರದಿಯ ಸುತೆ ಕೇಳೋ ಹೃದಯ ದೇವತೆ, ಶರದಿಯ ಸುತೆ ಕೇಳೋ ಹೃದಯ ದೇವತೆ. ಕ್ಷೀರಾಬ್ಧಿಯಲ್ಲಿ ಉದ್ಭವಿಸಿದೆನ್ನ ಪ್ರಾಣಕಾಂತೆ, ನಿನಗೇತಕ್ಕೆ ಅದರ ಚಿಂತೆ?
ಪ್ರಾಣೇಶ್ವರ.
ಕೂಳನಾದ ಭಸ್ಮಾಸುರನು ಶಿವನಿಂದಲೇ ಉರಿಯಾಸ್ತವನ್ನು ಪಡೆದು ಬಳಿಕ ಮತ್ಪರಶಿವನನ್ನೇ ಸುಡುವನೆಂದು ಹಿಂಬಾಲಿಸಿದನು. ಆತನ ದುಷ್ಟಗುಣಕ್ಕೆ ತಕ್ಕ ಶಿಕ್ಷೆ ವಿಧಿಸಬೇಕಾದದ್ದು ಆದಿದೇವನಾದ ಎನ್ನ ಕರ್ತವ್ಯ. ಅಹೇ ರಮಣಿ, ತಕ್ಷಣವೇ ನಾನು ಮೋಹಿನಿ ರೂಪಂ ತಾಳಿದೆ.
ರಮಣ.
ಆ ಅಧರ್ಮಿಯಾದ ಭಸ್ಮಾಸುರನನ್ನು ತನ್ನ ಹಸ್ತದಿಂದಲೇ ತಾನು ಮರಣವಾಗುವಂತೆ ಮಾಡಿದೆ. ಆ ಸದಾಶಿವನಿಗೆ ಬಂದ ತೊಂದರೆಯನ್ನು ನಿವಾರಿಸಿದೆ. ಕ್ರೂರನಾದ ಹಿರಣ್ಯಾಕ್ಷವನನ್ನು ಸಂಹರಿಸಿದೆ. ಭಕ್ತ ಪ್ರಹ್ಲಾದನ ಅವನ ಮಗನಾದರೂ ರಕ್ಷಣೆ ಮಾಡಿದೆ. ಇಂಥ ನಿರಂಜನನಾದ ಎನ್ನೊಡನೆ ವಾದ ಮಾಡುವುದು ನಿನಗೆ ಸರಿಯಲ್ಲ ನಾರಿ, ಎನ್ನ ಪ್ರೇಮದ ಸುಂದರಿ ಪ್ರಾಣೇಶ್ವರಿ.
ಪ್ರಾಣೇಶ್ವರ. ಹೇಳುವನಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ಭೂಮಿ ತಾಯಿ. ಬಲ್ಲೆ ಶ್ರೀಹರೇ ನಿನ್ನ ಮನ, ಬಲ್ಲೆ ಶ್ರೀಹರಿಯೇ ನಿನ್ನ ಮನ, ನಿನ್ನಲ್ಲೇ ಇರುವುದು ಕಪಟ ಗುಣ, ನಿನ್ನಲ್ಲೇ ಇರುವುದು ಕಪಟ ಗುಣ. ಗೋಪಾಲ ಶ್ರೀಲಾಲ. ಪ್ರಾಣೇಶ್ವರ, ಚೆನ್ನಾಗಿ ಕೇಳು.
ಪ್ರಾಣೇಶ್ವರಿ, ಅದೇ ಚೆನ್ನಾಗಿ ಹೇಳು.
ಸಮುದ್ರ ಮತನಾದಿ ಬಂದ ಅಮೃತದಿ, ಅಸುರರಿಗೆ ವಿಷವನ್ನು ಸುರಿದಿ, ದಿವಿಜರಿಗೆ ಅಮೃತ ನೀಡಿದಿ, ದಿವಿಜರಿಗೆ ಅಮೃತ ನೀಡಿದಿ. ಕಪಟ ಸೂತ್ರಧಾರಿಯೂ ನೀನಾದಿ, ಕಪಟ ಸೂತ್ರಧಾರಿಯೂ ನೀನಾಗಿ. ಬಲ್ಲೆ ಶ್ರೀಹರಿಯೇ ನಿನ್ನ ಮನ, ನಿನ್ನಲ್ಲೇ ಇರುವುದು ಕಪಟ ಗುಣ. ಗೋಪಾಲ ಶ್ರೀಲಾಲ. ಜಗದೋದ್ಧಾರ.
ಏನು ಕಾಂತೆ?
ಇನ್ನೊಂದು ವಿಚಾರ.
ಅದೇನು ಸುಂದರಿ?
ಅದೇನೆಂದರೆ, ನಮ್ಮ ತಂದೆಯಾದ ಸಮುದ್ರ ರಾಜನನ್ನು ಮಥನ ಮಾಡುವ ಸಮಯದಲ್ಲಿ ಒಂದು ಕಡೆ ಹಾಲಾಹಲ, ಮತ್ತೊಂದು ಕಡೆ ಅಮೃತ ಉದ್ಭವಿಸಿದರೆ ಪ್ರಿಯ, ದೇವತರಿಗೆ ಅಮೃತವನ್ನು ನೀಡಿದೆ, ದಾನವರಿಗೆ ವಿಷವನ್ನು ನೀಡಿದೆ.
ಪ್ರಿಯೆ, ಹೌದು ಕಾಂತೆ, ಹೌದು ಸುಂದರಿ.
ಪ್ರಿಯ, ಇದೇನು ನಿನ್ನ ಅನ್ಯಾಯ?
ಅಸ ಸುಂದರಿ, ಹಾಗಾದ್ರೆ ಮತ್ತೆ ಹೇಳುವ ಕೇಳು. ಪ್ರೇಮ ಸತಿ ಭಾಗ್ಯವತಿ ಏಸಿಸದಿರು ನೀ, ಯಾರನ್ನು ಬಿಡದೋ ಕಾಡುವ ಕಾರಣವೋ, ಯಾರನ್ನು ಬಿಡದೋ ಕಾಡುವ ಕಾರಣವೋ, ನನಗೆ ಕಾಡಿತೋ ಶಾಪದ ಫಲವೋ. ರಮಣಿ, ಚೆನ್ನಾಗಿ ಕೇಳು. ಯಾರನ್ನು ಬಿಡದೋ ಕಾಡುವ ಕರ್ಮವೋ, ನನಗೆ ಕಾಡಿತೋ ಶಾಪದ ಫಲವೋ, ತಪ್ಪಿಸಲಾಗದೋ ಬ್ರಹ್ಮನ ಬರಹವೋ, ತಪ್ಪಿಸಲಾಗದೋ ಬ್ರಹ್ಮನ ಬರಹವೋ, ಭೋಗಿಸಬೇಕದೋ ವಿಧಿಯ ನೇಮವೋ. ಪ್ರೇಮ ಸತಿ ಭಾಗ್ಯವತೆ ದ್ವೇಷಿಸದಿರು ನೀ ರೀತೆ, ದ್ವೇಷಿಸದಿರು ನೀ ರೀತೆ. ಹತ್ತು ತರಹದ ಮುತ್ತುಗಳಲ್ಲಿ ಶ್ರೇಷ್ಠವಾದ ಜಾತಿ ಮುತ್ತಿನಂತಿರುವ ಎನ್ನ ಪ್ರೇಮದ ಸತೀಮಣಿ ಸೌಂದರ್ಯದ ಕಣಿ.
ಪ್ರಾಣೇಶ್ವರ,
ಈ ಚತುರ್ದಶ ಭುವನಗಳನ್ನು ಏನು ಉದರದೊಳಗಿಸಿದ ಭಗವತೋತ್ತಮನೆಂಬ ಹೆಸರು ಪಡೆದ ನಾನು ಮತಿವಂತರಾದ ದೇವತರಿಗೆ ಅಮೃತಪಾನ ಮಾಡಿಸಿದೆ, ಮತಿಹೀನರಾದ ರಕ್ಕಸರಿಗೆ ವಿಷಪಾನ ಮಾಡಿಸಿದೆ. ಅದು ಏತಕ್ಕೆಂದರೆ ದುಷ್ಟರಾದ ರಕ್ಕಸರು ಯಾವ ಸಮಯದಲ್ಲಿ ಶ್ರೇಷ್ಠರಾದ ದೇವತರಿಗೆ ತೊಂದರೆ ಮಾಡುವರೋ ಆ ಕ್ಷಣ ಅವರನ್ನು ಸಂಹರಿಸುವುದಕ್ಕೆ ಈ ರೀತಿ ಮಾಡಿದೆ.
ಅದು ಏತಕ್ಕೆ?
ತಿಳಿಯಿತೆ ಕಾಂತೆ ಗುಣವಂತೆ.
ಇದೇ ಗ್ರಾಮದ ರಾಜಪ್ಪ ಶೆಟ್ಟಿ ಅವರು ಈ ನಾಟಕದಲ್ಲಿ ಲಕ್ಷ್ಮೀ ಪಾತ್ರ ವಹಿಸ್ತಕ್ಕಂಥ ಕಮಲಮ್ಮನವರಿಗೆ ಐವತ್ತು ರೂಪಾಯಿಗಳನ್ನು ಪ್ರೇಮಪೂರ್ವಕವಾಗಿ ಅರ್ಪಿಸುತ್ತಾರೆ. ಗೌಡರು ತಬಲಾ ಮಾಸ್ತರ್ ಆಗಿರ್ತಕ್ಕಂಥ ಬಾದನಟ್ಟಿ ನಾಗೇಶ್ ಕುಮಾರ್ ಇವರು.
ನಾರಾಯಣ ಗೋವಿಂದ ಗರುಡಧ್ವಜ. ಅಪ್ಪ ಸಾರಥಿ, ವೈಕುಂಠ ಲೋಕವು ಇದೇನೆ.
ದೇವ,
ಶ್ರೀಮನ್ನಾರಾಯಣ ಎಲ್ಲಿರುವನು ತೋರ್ಸಪ್ಪ ಸಾರಥಿ, ಮಾತಿನ ಚತುರ್ಮತಿ.
ನಮೋ ನಮೋ. ನಿನಗೆ ಶುಭವಾಗಲಿ ಬ್ರಹ್ಮ ಮಾನವ ಸ್ವಭಾವ, ಅದೇನು ತಿಳಿಸು ನೀ ಬಂದ ಕಾರ್ಯವ.
ಓ ಮಾಧವ, ಹೇಳುವನು ಚೆನ್ನಾಗಿ ಕೇಳು ನಾರಾಯಣ.
ಅದು ಹೇಳು, ಚೆನ್ನಾಗಿ ಹೇಳು ನಾರದ.
ಶ್ರೀಕರ ಶುಭಕರ ಮರತಯ ಭಕ್ತಾರ ಕರುಣಾಕರ. ನಾರಾಯಣ ಹೇಳುವರು ಚೆನ್ನಾಗಿ ಕೇಳು.
ನಾರದರ ಚೆನ್ನಾಗಿ ಹೇಳಿರಿ.
ಭಕ್ತರ ಕರಣದ ಕರುಣಾಕರ. ಭೂಲೋಕದಳ ದೇವಾನಯಗಳ. ನಾರಾಯಣ ಹೇಳುವನು ಚೆನ್ನಾಗಿ ಕೇಳು.
ನಾರದರ ಚೆನ್ನಾಗಿ ಹೇಳಿರಿ.
ಭೂಲೋಕದಳ ದೇವಾನಯಗಳ ನಾಶವಗೈದರೋ ಮುರಕೇಳೋ, ನಾಶವಗೈದರೋ ಮುರಕೇಳೋ.
ನಾರದರ ಚೆನ್ನಾಗಿ ಹೇಳಿರಿ.
ಭಕ್ತರ ಪಾಲಕ ಬ್ರಹ್ಮಾಂಡ ನಾಯಕ, ಕೆಡಿಸುತ್ತ ಇರವರ ಮುನಿಗಳ ತಪವ.
ಕೇಳು.
ನಾರದರೆ, ಚೆನ್ನಾಗಿ ಹೇಳಿರಿ.
ಕೆಡಿಸುತ್ತ ಇರವರ ಮುನಿಗಳ ತಪವ ವಿಘ್ನವ ಗೈದರು ಯಜ್ಞ ಕಾರ್ಯವ. ಶ್ರೀಕರ ಶುಭಕರ ಮರತಯ ಭಕ್ತಾರ ಕರುಣಾಕರ, ಮರತಯ ಭಕ್ತಾರ ಕರುಣಾಕರ ನಾರಾಯಣ. ಅಹೋ ಮಾಧವ, ಅಹೋ ಮಾಧವ, ಭೂಲೋಕದಲ್ಲಿ ಕೂಳರಾದ ಶಕ್ತಿ ಸುಧನ ಪ್ರಚೋದನರಂ ಕೂಳ ದೈತ್ರರು ದೇವಾಲಯಗಳನ್ನು ಕಡಿಸಿ ಮನ ಮುನಿಗಳ ಮಾಪ ಯಜ್ಞಯಾಗಾದಿಗಳನ್ನು ಭಂಗಗೊಳಿಸಿ ಸುರ ನಾರಿಯರ ಪರಿ ಪರಿಯಿಂದ ಬಾಧಿಸಿ ಈಗ.